ಹಾಯ್, ಹಲೋ, ನಮಸ್ಕಾರ, ಸೊಲ್ಮೆಲು ಸ್ನೇಹಿತರೆ. ನಾನ್ ನಿಮ್ಮ ಪ್ರೀತಿಯ ರಂಗಭೂಮಿ ಕಲಾವಿದೆ ಮತ್ತು ಸಿನಿಮಾ ನಟಿ Shilpa Shetty Udupi. ಸ್ನೇಹಿತರೆ, ನಾವಿದೀವಿ ಇವತ್ತು ಐಸಿರಾದಲ್ಲಿ. ತುಳುನಾಡ ಜವನರು ಬೆಂಗಳೂರು ರಿಜಿಸ್ಟರ್ ನಡೆಸಿಕೊಡುತ್ತಿರುವಂತಹ ಐಸಿರ ಎಂಬ ಚಂದದ ಕಾರ್ಯಕ್ರಮದಲ್ಲಿ. ಸೊ ನಾವು ಇವತ್ತು ಏನೆಲ್ಲ ಎಕ್ಸ್ಪ್ಲೋರ್ ಮಾಡಿದೀವಿ ಅಂತ ಈ ವ್ಲಾಗ್ ಅಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ. ತುಳುನಾಡ ಆಟಿ ಕಾರ್ಯಕ್ರಮದ ಬಗ್ಗೆ ಮಾಡಿರುವಂತಹ ವ್ಲಾಗಿಗೆ ತುಂಬಾ ಪ್ರೀತಿ ಕೊಟ್ಟಿದ್ದೀರಿ, ನಿಮ್ಗೆ ತುಂಬಾ ಧನ್ಯವಾದಗಳು. ಈ ವ್ಲಾಗಿಗೂ ಅಷ್ಟೇ ಪ್ರೀತಿ ಕೊಟ್ಟು ಸಹಕರಿಸಿ. ನಾವು ಬಂಟರ ಸಂಘ ರೀಚ್ ಆಗುವಾಗಲೇ ನಮ್ಮ ಪೊರ್ಲು ಕಂಠದ ಜವನರು ಆಲ್ರೆಡಿ ಪೊರ್ಲು ಕಂಠದ ಫ್ಯಾಷನ್ ಶೋವನ್ನ ನಡೆಸ್ಕೊಡ್ತಾ ಇದ್ರು. ಎಷ್ಟು ಚಂದ ಇತ್ತು ಅಂದ್ರೆ, ನಮ್ಮ ತುಳುನಾಡು ಸಂಸ್ಕೃತಿಯ ವೇಷಭೂಷಣ ಹೇಗಿತ್ತು ಅನ್ನೋದ್ರ ಮೇಲೆ ರೆವಲ್ಯೂಷನ್ ಅನ್ನೋ ಟಾಪಿಕ್ ಇಟ್ಕೊಂಡು ಚಂದವಾಗಿ ಫ್ಯಾಷನ್ ಶೋವನ್ನ ನಡೆಸ್ಕೊಟ್ಟಿದ್ದಾರೆ. ಫ್ಯಾಷನ್ ಶೋ ನೋಡ್ಕೊಂಡು ಬಂದ ಮೇಲೆ ನಮ್ಮ ಗ್ಯಾಂಗ್ ಉಂಟಲ್ಲ, ನಮ್ದೆಂತಾದ್ರೂ ತರಲೆ ಮಾಡ್ಬೇಕಲ್ಲ, ನಮ್ದೆಂತಾದ್ರೂ ಕಾಂಟೆಂಟ್ ಮಾಡ್ಬೇಕಲ್ಲ ಅಂತ ಹೇಳಿ ದುಂಡು ಮೇಜಿನ ಸಭೆಯನ್ನ ಸೇರಿಸಿಕೊಂಡು ತುಂಬಾ ದೀರ್ಘವಾಗಿ ಡಿಸ್ಕಷನ್ ಅನ್ನ ಮುಗಿಸ್ತಾ ಇದ್ರು. ಪ್ಲಾನಿಂಗ್ ಎಲ್ಲ ಮುಗಿದ ಮೇಲೆ ಎಕ್ಸಿಕ್ಯೂಷನ್ ಸ್ಟಾರ್ಟ್ ಮಾಡುವಂತ ಹೊರಟ್ವಿ. ಫಸ್ಟ್ ಆಫ್ ಆಲ್ ನಾನು ಸಾರಿ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಟೆಕ್ನಿಕಲ್ ಇಶ್ಯೂ ಇಂದ ತುಂಬಾ ಜನರ ಕಾಂಟೆಂಟ್ನ ಅಪ್ಲೋಡ್ ಮಾಡಕ್ ಆಗ್ತಿಲ್ಲ. ಯಾವುದೆಲ್ಲ ಮಾಡೋಕ್ಕಾಗ್ತದೋ ನನ್ನ 100% ಎಫರ್ಟ್ ಹಾಕಿ ಅಪ್ಲೋಡ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಹೀಗೆ ಮುಂದೆ ನಾನು ಕಾಂಟೆಂಟ್ ಮಾಡ್ತಾನೆ ಇರ್ತೀನಿ.
ಒಂಜಿ ಕಾರ್ಡ್ ಈರುಲ್ಲರ್ ನಿಗುಲುಲ್ಲರ್. ಓಕೆ, ಐಟ್ ಮೂಜಿ ಬಾಕಿಲ್. ನಿಗಲ ಈರ್ನ ಎದುರು ಮೂಜಿ ಬಾಕಿಲ್. ಒಂಜಿ ಕಂಚದ ಬಾಕಿಲ್ ಉಪ್ಪುಂಡು, ಒಂಜಿ ಬಂಗಾರದ ಬಾಕಿಲ್ ಉಪ್ಪುಂಡು, ಒಂಜಿ ಬೊಳ್ಳಿದ ಬಾಕಿಲ್ ಉಪ್ಪುಂಡು. ಫಸ್ಟ್ ವಾ ಡೋರ್ ಕಲೆದು ನಿಗಲು ಪಿದೆ ಬರ್ಪರ್?
ಕ್ವಶನ್ ಪಲ್ಲೆ ಓಲು ಕಾರ್ಡ್.
ಇತ್ತೆ ಕಾರುಡು ಉಪ್ಪರ್. ಒಂಜಿ ಕಾರುಡು ಉಲ್ಲರ್. ಓಕೆ, ಫಸ್ಟ್ ಐಟ್ ಮೂಜಿ ಬಾಕಿಲ್ ಉಂಟು. ಓಕೆ, ಮೂಜಿ ಬಾಕಿಲ್. ಒಂಜಿ ಕಂಚದ ಬಾಕಿಲ್ ಉಂಟು, ಒಂಜಿ ಬೊಳ್ಳಿದ ಬಾಕಿಲ್ ಉಂಟು, ಒಂಜಿ ಬಂಗಾರದ ಬಾಕಿಲ್ ಉಂಟು. ಅವು ವಾ ಬಾಕಿಲ್ ಫಸ್ಟ್ ಕಲೆದು ಈರ್ ಬರ್ಪರ್?
ಕಾರ್ದ ಬಾಕಿಲ್. ಕಾರ್ದ ಬಾಕಿಲ್. ಕಾರ್ದ ಬಾಕಿಲ್.
ಸೇಮ್. ಮೂಜಿ ಜನ, ನಾಲ್ಕು ಜನದ ಒಂಜಿ answer. Answer is absolutely correct. Thank you so much. ಎಡ್ಡೆ ಪಂಡರ್. ಇತ್ತೆ ಒಂದೇ ಕ್ವಶನ್ ಅತ್ತೆ, ಬೇತೆ ಕ್ವಶನ್ ಆಗಲಿಕ್ಕೆ. ಇರ್ನ ಬುದರ್?
ದಶಮಿ.
ದಶಮಿ. ಓಕೆ, ಇದು ಒಂಜಿ ಕ್ವಶನ್ ಕೇನೊಂದುಲ್ಲೆ, ಐಕ್ ಆನ್ಸರ್ ಮಲ್ಪೊಡಿರು. ಎಂಕಲ್ ಕಲಾಶಿಲ್ಪ ಪನ್ಪಿನ ಒಂಜಿ ಯೂಟ್ಯೂಬ್ ಚಾನಲ್ ಹೊಡ್ದು ಬೈದಿನಿ. ಓಕೆ, ಕ್ವಶನ್ ಸಿಂಪಲ್ ಸಿಂಪಲ್ ಆದುಂಡು. ದಕ್ಷಿಣ ಆಫ್ರಿಕಾಡು ಪುಟ್ಟಿದಿನ ಬಾಲೆಗೆ ವಾ ಕೂಲಿ ಇಪ್ಪುಂಡು? ವಾ ಕಲರ್ದ ಕೂಲಿ ಇಪ್ಪುಂಡು? ಬೊಲ್ದು ಪುನ, ಮಂಜುಲು ಪುನ, ಓ ವಾ ಕಲರ್ದ ಕೂಲಿ ಇಪ್ಪುಂಡು?
ಬೊಲ್ದು.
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 ಥಿಂಕ್ ಮಲ್ಪೆ, ಥಿಂಕ್ ಮಲ್ಪೆ. ದಕ್ಷಿಣ ಆಫ್ರಿಕಾಡು ಪುಟ್ಟಿದಿನ ಬಾಲೆಗು ವಾ ಕೂಲಿ ಕಲರ್? ದಕ್ಷಿಣ ಆಫ್ರಿಕಾದ, ಭಾರತದ. ಭಾರತ ಅಂಡ ಬೊಲ್ದು ಪುಂಡು, ಕೆಲಗಲಿಗೆ ಎಲ್ಲೋ ಕಪ್ಪ.
ಕಪ್ಪು ಬನೊಂದುಲ್ಲೇರು.
ಆಫ್ರಿಕಾ.
ಹಾ, ದಕ್ಷಿಣ ಆಫ್ರಿಕಾ ಥಿಂಕ್ ಮಲ್ಪ್ಲೆ. ದಕ್ಷಿಣ ಆಫ್ರಿಕಾಡ್ ಪುಟ್ಟಿದಿನ ಬಾಲೆಗ್ ವಾ ಕಲರ್ ಕೂಲಿ? ಗೊತ್ತಿಜ ಆನ್ಸರ್? ಓಕೆ, ಆನ್ಸರ್ ಒಂದು ಎಂಕಲ್ ನೆಕ್ಸ್ಟ್ ಪನ್ಪ. ಅದ ಮುಟ್ಟ ಇರ್ನ ಫ್ರೆಂಡ್ಸ್ ನಗಲಗ್ಲ ಆನ್ಸರ್ ಬೊಕ ಪನ್ಪ.
ಬಾರಿ ಪೊರ್ಲುಡು ತೋಜೊಂದುಲ್ಲೆರ್. ಎಂಚ ಫೀಲ್ ಆಂಡ್ ಈ ಪ್ರೋಗ್ರಾಮ್ ಬರ್ತದೆ, ಪಾರ್ಟಿಸಿಪೇಟ್ ಮಂತದ? ಮಸ್ತ್ ಪೊರ್ಲು ತೋಜೊಂದುಲ್ಲೆರ್.
ಬಾರಿ ಎಡ್ಡೆ ಅಂಡ್ ಬಾರಿ ಖುಷಿ ಅಂಡ್. ಮಾತ ಸೇರ್ನ ತೂದು ನಮಕ್ ಪೂರ ಖುಷಿ ಅಂಡ್.
ಆನ್ಸರ್ ಪನ್ಪ ಬೊಕ್ಕ.
ನಮಸ್ಕಾರ, ಇರ್ನ ಬುದರ್?
ಎನ್ನ ಪುದರ್ ಯೋಗಿತಾ ಬಿಲ್ಲವ.
ಯೋಗಿತಾ ಬಿಲ್ಲವ, ಓಕೆ. ಇತೆ ಒಂಜಿ ಕಿನ್ನ ಕ್ವಶನ್ ಏನೋದಿಲ್ಲ, ಆ ಕ್ವಶನ್ ಗೆ ಆನ್ಸರ್ ಅಲ್ಪಡು. ಓಕೆ, ಈರ್ ನಿಗಿಲ್ ಫ್ಯಾಷನ್ ಶೋ ಮಲ್ತಾರ, ಬಾರಿ ಪೊರ್ಲಾದಿತ್ತು ಎಂಕಲ್ ತುಯ್ಯ. ಓಕೆ, ಇರ್ನ ಸಿಂಪಲ್ ಕ್ವಶನ್ ಇದೆ. ದಕ್ಷಿಣ ಆಫ್ರಿಕಾಡ್ ಪುಟ್ಟಿನ ಬಾಲೆಗ್ ವಾ ಕಲರ್ the ಕೂಲಿ ಇಪ್ಪುಂಡು? ಇತೆ ಮಂಜಲ್ ಉಪ್ಪುಂಡು, ಬೊಲ್ದು ಉಪ್ಪುಂಡು, ಬೇತೆ ಬೇತೆ ನಮೂನೆದ ಕೂಲಿ ಇಪ್ಪುಂಡು. ದಕ್ಷಿಣ ಆಫ್ರಿಕಾಡ್ ಪುಟ್ಟಿನ ಬಾಲೆಗ್ ವಾ ಕಲರ್ ಕೂಲಿ ಇಪ್ಪುಂಡು?
ದಕ್ಷಿಣ ಆಫ್ರಿಕಾಡೆ, ದಕ್ಷಿಣ south Africa, south Africa, India ಓಲ್ ಪುಟ್ಟಿನ ಬಾಲೆಗ್ಲ ಕೂಲಿ ಪೂಜ್.
ಓ, ಕೂಲಿ ಪೂಜೆ.
ಕೂಲಿ ಪೂಜತೆ ಒಕ್ಕತೆ ಬರ್ಪಿನಿ ಕೂಲಿ.
ಎಸ್, ಸರಿಯಾದ ಆನ್ಸರ್ ಬಂಡರು.
ದಾಲ ಪಿಜ್ಜಾ ಪ್ಯಾಕೆಟ್ ದಾಲ?
ಪಿಜ್ಜಾ ಪ್ಯಾಕೆಟ್ ಪೂರ ಆರು ಕೊರ್ಪೇರು ಓನರ್.
ಐಸ್ ಕ್ರೀಮ್ ಮಿನಿ ದಾಲಿಜ್ಜೆ.
ತುಳುನಾಡ್ದಗಲು ಗಟ್ಟಿ ತಿನ್ಪಿನ, ಎಂಕುಲು ಪಿಜ್ಜಾ ತಿನ್ಪುಜ.
ಖಂಡಿತ ಖಂಡಿತ, ಅವು ಎನ್ನಲ ಫೇವ್ರೇಟ್, ಎನ್ನಲ favourite.
Okay, thank you so much.
ಮಸ್ತ್ ಪೊರ್ಲು ತೋಜೊಂದುಲ್ಲಾರ್. ಎಂಚ ಅಂಡ್ ಪ್ರೋಗ್ರಾಮ್ ಬರ್ತದೆ?
ಮಸ್ತ್ ಮಸ್ತ್ ಖುಷಿ ಅಂಡ್. ಊರುಡೆ ಇತ್ತಿಲಕ ಫೀಲ್ ಬರೊಂದುಂಡು. ಸೊ ಯಾನ ಫಸ್ಟ್ ಟೈಮ್ ಅಟೆಂಡ್ ಮಾಡ್ತೀನಿ. ಇತ್ತೆ ಉಲ್ಲೆ, ಇತ್ತೆ ಉಲ್ಲೆ, ಬ್ಯಾಂಗ್ಳೂರೇ ಉಲ್ಲೆ, ಬಟ್ ಅಟೆಂಡ್ ಮನ್ಪರೆ ತಿಕ್ಕಿಜೆ ಪಲ. It is well organised.
Thank you, thank you so much.
Yogith ಬಂದದೆ.
Yogith ಮೂಲೆ ಪುಣೆ.
ಹಾ, ಇತ್ತೆ ಮೂಲೆ.
ಊರು ನಮ್ಮ?
ಊರು ಕಲ್ಲಡ್ಕ.
ಕಲ್ಲಡಕ. ಕಲ್ಲಡಕಡದು ಯೋಗಿತ್ ಮೇರುಲ್ಲೇರು. ಇದು ಒಂಜಿ ಕಿನ್ನ ಕ್ವಶನ್ ಇರೆಗ್. ಒಂಜಿ ಬಸ್ ಡ್ರೈವ್ ಮಲ್ತೊಂದ್ಲರ್. ಓಕೆ, ಆ ಬಸ್ ಒಂಜಿ ಮೂಜಿ ಜನ ಜಪ್ಪೇರು, ಮೂಜ್ ಜನ ಮಿತ್ತೇರುವೇರು, ನಾಲ್ ಜನ ಮಿತ್ತೇರುವೇರು, ರಡ್ಡ್ ಜನ ಜಪ್ಪೇರು. ಅಪಣ ಆ ಬಸ್ ಪುನಃ ಡ್ರೈವರ್ನ ಏಜ್ ಏತ್?
ಡ್ರೈವರ್ ಯಾನೆ? ಡ್ರೈವರ್ ಏನಂದ ಏನೆಂದ ಬರೋಣ ಇರುವತ್ತ 23.
ಅದು ಈರು ಬನ್ಲೆ. 23. ಆ ಈರು ಏಂಚ ಬನ್ನದಲ್ಲ ಒಂದು ಆನ್ಸರ್ 23 ಆದಪ್ಪ ಅಂತ.
ಅದು ಪಂಡ ಡ್ರೈವರ್.
ಇತ್ತೆ ಒಂಜಿ ಬಸ್ ಬಸ್ ಉಲ್ಲರ್. ಓಕೆ, ಬಸ್ ಪೋಂದುಲ್ಲರ್. ಅದಕ್ಕೆ ಮೂರ್ ಜನ ಬರ್ಪೇರು, ಮೂರ್ ಜನ ಜಪ್ಪೇರು, ನಾಲ್ ಜನ ಬರ್ಪೇರು, ನಾಲ್ ಜನ ಪೋಪೇರು, ರಡ್ಡು ಜನ ಬರ್ಪೇರು, ರಡ್ಡು ಜನ ಜಪ್ಪೇರು. ಅಪ್ಪಣ ಬಸ್ ಡ್ರೈವರ್ ಏಜ್ ಏತ್?
ಅವೇ ಬಸ್ ಮಾತೆಲ್ಲ ಬತ್ತೀರಿ, ಜರ್ತೀರಿ, ಜತ್ತು ಬೇರೆ ಒರಿದ ನ್ಯಾ ಒರಿಯದ ಅಂಚ ಅದೇ ಸರಿ ಅದೇ ಹಾ.
ಓಕೆ, ಸರಿಯಾಯಿನ ಆನ್ಸರ್ ಬಂದಾರ. Thank you, thank you so much. ಅಪ್ಪಣ ಎಂಚ ಒಂದುಂಟು ಇದೆ ಈ ಪ್ರೋಗ್ರಾಮ್? ಭರಣಿ ಒಂಜಿ ಪ್ರೋಗ್ರಾಮ್ ಸಿಕ್ಕದ ನಮ್ಮ.
ಬಾರಿ ಬಾರಿ ಒಂಜಿ ಪೊರ್ಲುದ ಕಾರ್ಯಕ್ರಮ. ಪಂಡ ಯಾನಿತ್ತೆ ನೆಕ್ ಒಂಜಿ ಫಸ್ಟ್ ಟೈಮ್ ಬರೋದಿಲ್ಲ. ಈ ಮುಕ್ಕಲ ಒಂದು ತುಳುನಾಡು ಜವನಿಯರ್ ಬ್ಯಾಂಗ್ಳೂರು ಒಂಜಿ ಬಾರಿ ನಮ್ಮ ಊರುಗು ಪೋಂಡ ಒಂಜೊಂಜಿ ಹಬ್ಬ ಹೊರ ತೋಡ ಮಾರನೆಮೆ ಆವಡ್, ಆ ಚೌತಿ ಆವಡ್, ಬೊಕ ಜಾತ್ರೆದ ತೇರ ಆವಡ್, ಮಾತೆಲ್ಲ ಒಂಜಿ ಒಂಜೇ ಒಂಜಿ ಬೂಡುಡು ತೋಡಂಡ ಈ ರಾಜ ಬೂಡುಡು ತೂಯರ ನಿಮ್ಮ ಮಂತ್ ಕೊರಿಯರ್. ಇದು ಬಾರಿ ಬಾರಿ ಒಂಜಿ ಪೊರ್ಲುದ ಒಂಜಿ ಕಾರ್ಯಕ್ರಮ ಆತನೆ. ಮಸ್ತ್ ಖುಷಿ ಅನ್ ಬರ್ತದೆ ಮಸ್ತ್.
ಇತ್ತೆ ಕಾಂಡಡಿಂಚಿ ಇರು ದಾದಾ ಒಡೆ ಮತ ಪೋಯರು, ದಾದಾ ಮತ ಎಂಜಾಯ್ ಮಾಡ್ತಾರೆ?
ಬತ್ತೇವೆ. ಕಾಂಡ ಇನ್ನೊಂದು ತರ ಇದಕ್ಕೆ ಒಂಜಿ ಚೂರು ಲೇಟ್ ಆಂಡ್, ಒಂಜಿ ಒಂಬಾರನಾಗ ಬತ್ತೆ.
ಬತ್ತ ಬತ್ತ ನಮ್ಮ ಗೊಬ್ಬದ ಕಲ, ಗೊಬ್ಬದ ಕಲಟೆ ಆ ಗೋಣಿ ಗೋಣಿ ಒಂದು ಬಲಿಪುನ ಪಡು, ಪಾಲಡ ಒಯ್ಪುನ ಅದು ಪಡು, ಬಲ್ಲು ಒಯ್ಪುನ ಪಡು. ಐದು ಆತ ಆಂಡ್. ಐದು ಬೊಕ್ಕ ಒಂಜಿ ಕುಟ್ಟಿನ ಒಂಜಿ ಸ್ವಾಗತ ಕೊರಿಯರ್. ಒಂಜಿ ಬಾರಿ ಆ ಒಂಜಿ ಪೆರ್ಮೆದ ಕಂಬ್ಲೊಗು ಈ ರಾಜಬೂರುಡು ಬಾರಿ ಮಲ್ಲ ಒಂಜಿ ಗೌರವ ಕೊರಿಯರ್. ಎಂಚ ಎಂಚ ಪಂಡ ಯಾನ್ ಯಾನ್ ತೂದಿಜ್ಜಾಂಡ್ ಆತು ಶೋಕದ ಒಂಜಿ ಒಂಜಿ ಆಗಮನ ಕೊರಿಯರ್. ಅವು ಒಂದೆಕ್ ಗೊಬ್ಬದ ಕಲಕ್ಕೆ ಪೋದು ಅಲ್ತಿರದು ಈ ಇಂದೆಕ್ ಬತ್ತದು ಒಂಜಿ ಬಾರಿ ಶೋಕದ ಒಂಜಿ ಸನ್ಮಾನ ಆಂಡ್. ಆ ಒಂಜಿ ಕಂಬ್ಲನ್ ಈ ರಾಜಬೂರುಡು ಬಾರಿ ಪೊರ್ಲುಡು ತೋಪೇನ ಒಂದು ಖುಷಿ ಆಂಡ್.
ಓಕೆ, ಬೊಕ ಇತ್ತೆ ಬ್ಯಾಂಗ್ಳೂರ್ ಉಪ್ಪುನ ಮಾತಾಗ್ಲ ಬೈದೇರು, ಬೊಕ ಊರುಡು ಉಪ್ಪುನ ಫ್ರೆಂಡ್ ನಗ್ಲ ಬೈದೇರ ಎಂಚ?
ಆ ಬೈದೇರ್. ಇಂಕೊಂಜನ ಕೆಲವು ಯಾನ್ ಯಾನ್ ಕಲ್ತಿನ ಶ್ರೀರಾಮ ಕಲಡ್ಕಡೆ. ಅಂಚ ಅಲ್ಪ ಕಲ್ಪನ ಕೆಲವೊಂದು ಜೋಕ್ಲಿಂಗ್ ತಿಕ್ಕಿಯರ್. ಪಂಡ ಕೆಲವೇರು ಸ್ವಯಂ ಸೇವಕರಾದುಲ್ಲೇರು. ಮೂಲ ಒಂಜಿ ಒಂಜಿ ವಾರಡ್ದು ಒಂಜಿ ಒಂಜಿ ತಿಂಗಳು ಇಂಚ ಬಾರಿ ಬಾರಿ ಪೊನೆ ಒಂದುಲ್ಲೇರು. ಅಕಲ್ಲ ತಿಕ್ಕಿಯರ್ ಇಂಕ್.
ಓಕೆ, ಇತ್ತೆ ಒಟ್ಟಾದದ್ದು ನಿಗಲ್ ಫ್ಯಾಷನ್ ಶೋ ಮಲ್ತಾರೆ. ಒಂದು ಕಾನ್ಸೆಪ್ಟ್ ಎಂಚ ಬತ್ತಿನಿ? ಎರೆಗ್ ಫಸ್ಟ್ ಒಂದು ಮಲ್ಪಡೊಂದು ಆಯ್ತು?
ಫ್ಯಾಷನ್ ಅವೇ ಪಂಡ ಪಂಡ ಐತೆ ವರ್ಷಲ ಮುಲ್ಪ ಒಂಜಿ ಇತ್ತೆ, ಏಳು ಇದು 8ನೇ ವರ್ಷ ಆಂಡ್ಲ 4 ವರ್ಷದ ಬಾರಿ ಶೋಕದ ಪ್ರೋಗ್ರಾಮ್ ಅಂತ ಉಲ್ಲೇರಿಗೆ. ಪ್ರತಿ ವರ್ಷಲ ಈ ಒಂಜಿ ಫ್ಯಾಷನ್ ಶೋ ಉಪ್ಪುಂಡು. ಐಟ್ ಲಾಸ್ಟ್ ಇಯರ್ ಬೊಕ್ಕ ಈ ಒಂಜಿ ನಮ್ಮ ಊರುದ ಈ ತುಳುನಾಡದ ಈ ತುತ್ತೈ ತೋಲುಪುರ ಎಂಚ ಉಪ್ಪುಂಡು, ಐನೊಂಜಿ ನೆಟ್ ತೋಪೋಡು ವೇದಿಕೆ ಪನ್ಪುಂಡು. ಮಕ್ಳಿಗೆ ಬಾರಿ ಆಸೆ ಇತ್ತು. ಅಂಚ ಮುಕ್ಲೆ ಕೇಂಡರ್ ಇಂಕ್ಲ ಆರ್ಗನೈಸರ್ ನಕ್ಲೆ ಇಂಕ್ಲ ಟೀಮ್ ಪಂಡೇರ್, ಒಂಜಿ ನೇನೊಂಜಿ ಮಂದ್ ಕೊರ್ಲೆ ಪಂಡದ. ಅಂಚ ಅಂಚ ಮಂದ.
ಅಂಚ ಅದು ಇತ್ತೆ ಇತ್ತೆ ಮೇರ್ ಇತ್ತೆ ನಮ್ಮ ಫ್ಯಾಷನ್ ಮಲ್ಪುನಾಟ ಇತ್ತೆ ತಿಕ್ಕಿದ್ರದ ಮೇಡಮ್. ಅರ್ನ ಎಂಚ ಮೀಟ್ ಅಪ್ ಆಯರ್?
ಅವೇ ಪಂಡ ಆರೆ ಇಂಕ್ ಒಂಚೂರು ಒಂಚೂರು ಇತ್ತೆ ಊರುಡೆ ಒಂಚೂರು ಒಂದಿತ್ತೇರು ಒಂದು ಗೊತ್ತಿತ್ತು, ಪರಿಚಯ ಇತ್ತು. ಪಂಡ ಯಾನಿತ ಬೊಕ್ಕ ಬ್ಯಾಂಗ್ಳೂರ್ಲ ಉಲ್ಲೆ. ಅಂಚ ಆರೆ ಲೆತ್ತದಿ ಒಂಜಿ ಕಾರ್ಯಕ್ರಮ ಪೊರ್ಲು ಮಂತ್ ಕೊರ್ಕ ಪಂಡದು ಕೇಂಡೇರು. ಅಂಚ ಆರು ಕೇಂಡಾಗ ಹಿಂಗ್ ಬತ್ತ ಐಟದಾಲ ಅಂಚ.
ಕಾರ್ಯಕ್ರಮ ಬಾರಿ ಪೊರ್ಲಾದಿತ್ತು. Thank you, thank you so much.
ಹೌದು, thank you. ಅವೇ ಯಾನಿಗೆ ನಡಿಜ್ಜಿ ಗೆಟಪ್.
ಚಾನಲ್ ಉಂಡು. First of all, fashion show ಮಸ್ತ್ ಪೊರ್ಲು ಮಂತ್ ಕೊರ್ತಾರೆ, ಮಸ್ತ್ ಖುಷಿ ಆಂಡ್ ಎಂಕಲೆಗ್. ಇತ್ತೆ ಎಂಕುಲು ಕೊನ್ನ ಎಂಕುಲು ಕೇನ ಕ್ವಶನ್ ದಾದ ಪಂಡ, ಇತ್ತೆ ಗೂಗಲ್ ಪೇ, ಫೋನ್ ಪೇ ಪೂರ ಉಂಡತೆ. ಇನ್ ಕೇಸ್ ನಮ್ಮ ಊರ್ದಕುಲು, ತುಳುನಾಡದಕುಲು ಅಂಚಿನ ಆಪ್ ಕಂಡಿಂಡ ಪುದರ್ ದಾದ ಕೊರೊಲಿ?
ಓಕೆ, ಸುರಾದು ಮಾತೆರೆಗ್ಲ ನಮಸ್ಕಾರ. ಎನ್ನ ಪುದರ್ ಯಶಸ್ವಿನಿ ದೇವಾಡಿಗ ಪಂದ್. Okay, so phone pay, Google pay ಅಂಚಿನ ನಮ್ನೆ ಮತ ದಾದಾಂಡ್ಲ ಒಂದ್ ಮಲ್ತಂಡತೆ. ಪಾವಲಿದ ಕಸರತ್, ಲೈಕ್ ರ್ಯಾಂಡಮ್ ಎನ್ನ ಮಂಡಿಗ್ ಸ್ಟ್ರೈಕ್ ಆಯಿನಿ, ಸೊ ಅವೇನೆ ಯಾನ್ ಪಂದ ಬುಡಿಯ. ಎಸ್, ಪಾವಲಿದ ಕಸರತ್.
ಆನ್ಸರ್ ಪಂಡ ಮಲ್ಪೆ ಪಂಡ ಫನ್ನಿ ಆನ್ಸರ್ ಪೇ ಮಲ್ಪೆ. ಓಕೆ ಮ್ಯಾಮ್, ಈರೊಂಜಿ ಗಾಡಿ ಬಿಡೊಂದಿಲ್ಲಾರ, ಬಸ್ ಬಿಡೊಂದಿಲ್ಲಾರ ನೆನ್ಲೆ. ಫಸ್ಟ್ ಸ್ಟಾಪ್ ನಾಲ್ ಜನ ಮಿತ್ತರ್ವೇರು, ಸೆಕೆಂಡ್ ಸ್ಟಾಪ್ ರಡ್ಡು ಜನ ಮಿತ್ತರ್ವೇರು, ಮೂಜಿನ ಸ್ಟಾಪ್ ಮೂರ್ ಜನ ಜಪ್ಪೇರು, ನಾಲ್ನೇ ಸ್ಟಾಪ್ ನಾಲ್ ಜನ ಮಿತ್ತರ್ವೇರು. ಸೊ ಈತ ಬಸ್ ಡ್ರೈವರ್ನ ಏಜ್ ಏತ್?
ಬಸ್ ಡ್ರೈವರ್ನ ಏಜ್ ಹೆಂಗ್ ಗೊತ್ತಜ್ಜಿ.
ಟೈಮ್ ಗಿತ್ತಲ್ಲ, ತೊಂದ್ರೆ ಇಜ್ಜಿ. ಈ ಕೌಂಟ್ ಎಲ್ಲ ನೆನಪ್ದಿವನಲ್ಲಿ ಆರ್ ಎಲ್ಸ್ ಕ್ಯಾಲ್ಕುಲೇಟ್ ಮನ್ಪೊಲಿ, ಅಪ್ ಟು you.
ಮ್ಯಾಥ್ಸ್ ಚೂರ್ ವೀಕ್.
It's not maths actually.
Okay, ದಾದ ಫಸ್ಟ್ ಪನ್ಲೆ.
ಓಕೆ, ಈ ಒಂದು ಗಾಡಿ ಬಿಡೋದಿಲ್ಲ, ಬಸ್ ಬಿಡೋದಿಲ್ಲ. ಫಸ್ಟ್ ಸ್ಟಾಪ್ ನಾಲ್ಕು ಜನ ಮಿತ್ತರ್ವೇರು, ಸೆಕೆಂಡ್ ಸ್ಟಾಪ್ ನಾಲ್ಕು ಜನ ಜಪ್ಪೇರು, ಮೂರನೇ ಸ್ಟಾಪ್ ಮೂರು ಜನ ಮಿತ್ತರ್ವೇರು, ನಾಲ್ಕು ಸ್ಟಾಪ್ ನಾಲ್ಕು ಜನ ಜಪ್ಪೇರು. ಇದೆ ಬಸ್ ಡ್ರೈವರ್ನ ಏಜ್?
ಐಟ್ ಏರ್ ಒಂಜಿ ಏರ್ ಅವು ದಾದನ ಸರಿಯಾದ ಚೌ ಎನ್ನ 19 19.
ಬಟ್ ಎಂಚ?
ಅವಂಚನೆ.
ಅವು ಅಂಚನೆ ಮೇರೆ ಆನ್ಸರ್ ಪಂದು ಕೊರೊಂದಿಲ್ಲ ರಾಂಡ ಅವು ಆರೆಗ್ ಇಂಚಿನ ಅಂದ್ ಗೊತ್ತುಜ್ಜಿ. ಅರೆಲ್ಲ ತೋಷ್ಪಲೆ.
19.
How how?
ಗೊತ್ತಜ್ಜಿ. ಯಾನೇನಾ ಎನ್ನನೆ ಬಸ್ಸ? ಓ, ಯಾನ ಒಂಜಿ ಗಾಡಿ ಬಿಡೊಂದು.
ಮೇರೆ ಚೀಟಿಂಗ್ ಮಾಡ್ತೀನಿ ಎಂಕಲಿಗೆ.
ಇಂಚಿನ ಸಪೋರ್ಟ್ ಬೋರ್ಡ್ ಜೀವನ ನಿಕ್ಲೆ.
Sure, thank you so much ma'am, thank you.
ಇರ್ನ ಪುದರ್ದದೆ?
ಎನ್ನ ಪುದರ್ ರವಿಕಾಂತ್.
ದಾದ ಮಲ್ತೊಂದು?
ಯಾನ್ ಆಕ್ಟರ್ ಲಂದ್ ಬೈ ಪ್ಯಾಷನ್, ಪ್ರೊಫೆಷನಲ್ ಅದ ಯಾನ್ ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರಿಗೆ ಕೆಲಸ ಮಾಡ್ತೊಂದಿಲ್ಲ, ಕ್ವಾಲಿಟಿ ಕಂಟ್ರೋಲ್ ಡಿಪಾರ್ಟ್ಮೆಂಟ್.
ಓಕೆ, ಇತ್ತೆ ನಮ್ಮ ಇತ್ತೆ ರಾಜಬೋಡುಲ್ಲ. ಬೊಕ್ಕ ನಿಗಲ ಫ್ಯಾಷನ್ ಶೋ ಪುರ ಎಂಕಲ್ ತೂಯ, ಬಾರಿ ಖುಷಿ ಆಂಡ್.
Thank you, thank you.
ಇತ್ತೆ ಈರ್ ದಕ್ಷಿಣ ಆಫ್ರಿಕಾಡುಲ್ಲ.
ಹಾ ಹ್ಮ್
ಒಂಜಿ ಮರದ ಕಾರ್ ಪರ್ಸೊಂದು ಅಲ್ಲಿ ಫೋಟೋ ಗೆಪ್ಪು. ಅವೇ ಆಂಡ ಈರ್ ಫೋಟೋ ಗೆಪ್ಪರೆ ಆಪುಜಿ, ದಾಯೆ?
ದಕ್ಷಿಣ ಆಫ್ರಿಕಾಡುಲ್ಲೆ ಮರತ್ತ ಕಾರ್ ದಾಯೆಪಂಡ ನಾವು ಇತ್ತದ ಇರಟ್ ಇಜ್ಜಿ, ಮಸ್ತ್ ಪಿರಾಕುಡು ಅಂಚಾದಿಪ್ಪುಡು.
ಇಜ್ಜಿ ಇಜ್ಜಿ, ಬೇತೆ ಆನ್ಸರ್.
ಮರತ್ತ ಕಾರ್ ಬಿಡೊಂದಿಲ್ಲ.
ಫೋಟೋ ಗೆಪ್ಪರೆ ಬಿಡುಪುಜಿ, ದಾಯೆ?
ಮರತ್ತ ಕಾರ್ಡ್ ದಾದ ನಿಪ್ಪುಡು ಮಾರೆ.
ತುಲೆ ಟ್ರೈ ಮಲ್ಪಲೆ, ದಾದಾನಲ ಉಂಡು. ದಾದ ಉಂಡು. ಈ ಮರದ ಕಾರ್ಡ್ ಫೋಟೋ ಗೆಪ್ಪರೆ ಆಪುಜಿ, ದಾಯೆ?
ಆಯ್ತು, ಉಲೈ ತೋಜ್ಜತೆ ಮರತ್ತ ಕಾರಂಡ ಐಕ್ ವಿಂಡೋ ಪೂರ ಇಪ್ಪುಜಿ, ಮೇ ಬಿ ಗ್ಲಾಸ್ ಪೂರ ಇಜ್ಜಿ ಮರತ್ತತೆ, ಉಲೈಡ್ ದಾಲ ತೋಜುಜಿ ಅಂಚಾದ್.
ಇತ್ತೆ ಈರ್ ದಕ್ಷಿಣ ಆಫ್ರಿಕಾಡುಲ್ಲ. ಮರದ ಕಾರ್ಡ್ ಫೋಟೋ ಗೆಪ್ಪರೆ ಆಪುಜಿ, ದಾಯೆ?
ಏ, ಕ್ಯಾಮರಾ ಬುಡಿ, ಫೋಟೋ ದೆಪ್ಪರ ಮರತ್ತ ಕಾರ್. ಇನ್ನು ಕ್ವಶನ್ ಒಂಚೂರು ರಾಂಗ್ ಇತ್ತು, ನಾವು ಎಂಚಾಡ್ ಬಂಡ.
ಈರ್ ಎಣ್ಣಿಯರ್ ಮಸ್ತ್ ಮಸ್ತ್ ಎಣ್ಣದು.
ಕ್ಯಾಮರಾ ಬೋರ್ಡ್.
ಮರದ ಕಾರ್ಡ್ ಫೋಟೋ ಗೆಪ್ಪರೆ ಆಪುಜಿ, ಫೋಟೋ ಗೆಪ್ಪರಿಗೆ ಕ್ಯಾಮರಾ ಬೋರ್ಡು ಅಂಚಾದ.
Thank you, ಮಸ್ತ್ ಮಸ್ತ್ ಎಡ್ಡೆ ಕ್ವಶನ್.
ಓಕೆ, ಇತ್ತೆ ರಾಜಬುಡುಲ್ಲ, ಇತ್ತೆ ನಿಗಲ್ ಫ್ಯಾಷನ್ ಶೋ ಪೂರ ಮಲ್ತಾರೆ, ಏತು ಖುಷಿ ಆವೊಂದುಂಡು?
ಒಂದೊಂಜಿ ಇಡೆಗೆ ಯಾನ್ ಬರ್ಪುನ ಬಂಡ ಎಂಕ್ ಮಸ್ತ್ ಖುಷಿ. ಒಂದು ಫಸ್ಟ್ ಇಯರ್ ಬರ್ಪುನತ್ತೆ ಯಾನ್ ಒಂದು ಒಂಜಿ 4 ಇಯರ್ ದಿಂಚಿ ಬರೊಂದಿಲ್ಲ. ಒಂದು ಇವೆಂಟ್ ಗೋಸ್ಕರ ನೇಪಲ ಕಾತೊಂದಿಪ್ಪೆ. ದಾಯೆ ಪಂಡ ಏಪಲ ಬ್ಯಾಂಗ್ಳೂರ್ ಇತ್ತು ನಾನೇ ಅವೇ ಆಫೀಸ್, ಅವೇ ಬೇಲೆ, ಅವೇ ಓಡಾಟ. ಅವು ಬುಡ್ದು ಇಡೆ ಬರ್ನಾಗ ಒಂಜಿ ಊರ್ದ ಒಂಜಿ ಜಾತ್ರೆ ತೂಯಿ ಲೆಕ್ಕ ಆಪುಂಡು. ಊರ್ದ ಜನಕ್ಕುಲು ಮಾತೆರ್ಲ ತುಳು ಪಾತೆರ್ನಕುಲು ಇಂಚ ಇಪ್ಪುನಾಗ ಇಡೆ ಬರ್ಪುನ ಪಂಡ ಒಂಜಿ ಬಾರಿ ಖುಷಿ. ಬೊಕ್ಕ ಮಾತೆರ್ಲ ತೂಪುನಲ್ಲ ಒಂಜಿ ಖುಷಿ ತುಲೆ.
ನಮ್ಮ ಕಣ್ಣಿಗೆ ಅವೇ ತೋಜುನ.
ಆತ.
ನಮ್ಮಲ್ಲ ತೂಪಿರತ್ತ.
ಬೊಕ ಇತ್ತೆ ಕಾಂಡಿಡಿಂಚಿ ಏತ್ ಗಂಟೆ ಬೈದಾರ್?
ಯಾನಿನಿ ಎಡ್ಮನೆಕ್ ಬೈದ.
ಎಡ್ಮರೆಗೆ ಬೈದಾರ್. ಬೊಕ ಗೊಬ್ಬುಲು ಪೂರ ಇತ್ತುಂಡು, ಗೊಬ್ಬು ಪೋತಾರ?
ಆಕ್ಚುಲಿ ಎಂಕ್ ಇನಿ ರಡ್ಡಿ ಇವೆಂಟ್ ಇತ್ತು. ಎಂಕ್ಲು ಟಗ್ ಆಫ್ ವಾರ್ ಪಾರ್ಟಿಸಿಪೇಟ್ ಮಲ್ಪೊಡಿತ್ತು. ಅವು ಕ್ಲಾಶ್ ಅಂಡ್ ಟೈಮಿಂಗ್. ಸೊ ಎಂಕ್ಲ ಟೀಮ್ ಎಂಕ್ಲಿಗ್ ಸಪೋರ್ಟ್ ಮಲ್ಪರ ಐಚ ಎಂಕ್ಲು ಮೂಲಿತ್ತ ಅಂಚ ಅವು ಸೋತು. ನನ್ನತ್ತ ಉಂಡತ್ತೆ ಡಿಜೆಗ್ ನಮ್ಮ ಡೆಫಿನೆಟ್ಲಿ ಪಾಪ.
ಡಿಜೆಗೆ ನಮ್ಮಲ್ಲ ಕಾತುದಿಲ್ಲ ಆಕ್ಚುಲಿ.
ಅಂದ್ ಚೆಂಡೆದ ಒಂದುಂಡು ಫಿಲಿ ಅಲ್ಪೊಡಿತ್ತಂಡ ಅವು ಆಯ್ಚತಕ ಬಾರಿ ಖುಷಿ ಅಂడి ಈಡ ಪಾತೆರ್ದು. ಕ್ಯಾಮರಾದ ಬೇರೆ ಹೊಡಿತು ಪಾತೆರ್ದು ಖುಷಿ.
ಎನ್ನ ಪುದರ್ ಜಿತೇಶ್.
ಊರಾಗಲಿ ಗೊತ್ತುಂಟು ಬೇರೆ ಬುದರ್ ಆಂಡಲ ಒಂಜಿ.
ಇರೇ ಮರದು ಓದಿತ್ತು.
ಯಾನ್ ಸಾಜನ್ ಪಂಡದು. ಆಕ್ಚುಲಿ ಎಂಕ್ಲು ಹಾಂಗ್ಕಾಂಗ್ ಇಜ್ಜಿನ ಮಲೇಷ್ಯಾಕ್ ಪೋಪುನಾಗ ಮೆ ಪಂಡೆ ಊರಿಗೆ ಪೋಯಿ ಅಜ್ಜನ ಕೋಲಂದೆ.
ಸತ್ಯ ಉಂಡು, ನನ್ನ ಎಂಗ್ಲ ಬುದರ್ ಮರದು ಓದಿದ್ದಾರ. ಸತ್ಯ ಉಂಡು, ಬುದರ್ ಗೊತ್ತುಜಿ.
ಅತ್ತೆ ಕೇನೋಡಿ.
ಕೇನೋಡಿ, ಕೇನೋಡಿ.
ಕೇನೋಡಿ.
ಇರ್ನ ಬುದರ್ ಲಂಚ್ ಬಂದು ಬಿಡ್ಲಿ.
ಎನ್ನ ಪುದರ್ ಪ್ರಕಾಶ್. ಓಕೆ, ಇದೇ ನಮ್ಮ ರಾಜಬುಡು ಬೈದ ಐಸರುಡುಲ್ಲ. ಇದೇ ಒಂಜಿ ಫನ್ನಿ ಅದು ಒಂಜಿ ಕ್ವಶನ್ ಕೇಳುವೆ, ಐಕ್ ಒಂಜಿ ಆನ್ಸರ್ ಇಲ್ಲಿ ಮಟ್ಟದ ಆನ್ಸರ್ ಬನ್ನೋಡು. ಓಕೆ, ಒಂಜಿ ತಾಜಿಡ್ ಪೋವೊಂದುಲ್ಲಾರು. ಅದಾಗ ಒಂಜಿ ಗಂಡಾಂತರ ಬರ್ಪು, ಗಂಡಾಂತರ. ಓಕೆ, ಒಂಜಿ ಸೈಡ್ ತೂತ ಕಡಲ್, ಒಂಜಿ ಸೈಡ್ ಒಂಜಿ ಕಡಲ್. ಓಕೆ, ಒಂಜಿ ಸೈಡ್ ಬೆಂಡುಲಿ ತೂತ ಅಂಚೆ ಬೆಂಡುಲಿ. ಒಂಜಿ ಸೈಡ್ ಒಂಜಿ ಇರ್ನ ಪೇರೆಂಟ್ಸ್ ಅಮ್ಮ ಪಪ್ಪಲ್ಲಿ. ಓಕೆ, ಈರ್ ಫಸ್ಟ್ ಏನೇನು ಬಚ್ಚ ಮಲ್ಪು?
ಯಾನ್ ಒಲ್ಪ?
ಈರ್ ಮಧ್ಯಡುಲ್ಲ.
ಯಾನ್ ನಡುಟುಲ್ಲ.
ಅಂಜಿ ಸೈಡ್.
ಓಕೆ, ರಡ್ಡು ಮೇಕ್ಲಂದ ಮಂಡೆ ಬುರಿ ಬಿಟ್ಬಿನ ಬರ ಕೇನು ಮಾರ ಮತ್ತೆ ಇಸಿ ಇಸಿ ತಕೇಂದ್ರ ಇದು ನಿಕ್ಲೆ ಕನಿಕರ ನಿಕ್ಲೆ ಒಂಚೂರು.
ಬುರಿ ಬಿಡೋಣ.
ಓಕೆ ಓಕೆ ಓಕೆ, ಇದು ಐತ ರಿವೆಂಜ್ ಅಂದು ದೇವರಾಜ ಮಂಡೆ ಬಂದಿಚ್ಚಿ.
ಎಂಕಲು ಮಲ್ದಿನ ಮೊರಡಿ ಮಲ್ದಿನ ವಿಡಿಯೋಗೆ ಈರು ಪಾಡಿಯರ್. ಎಂಕ್ ಎಂಡ ಪಾತಿರ್ ಬದಿತ್ತು. 2 ನಿಮಿಷ ತುಳುತ ಬಗ್ಗೆ ಮಾತಿರ್ದು ಅಂಚಾದ ಇರೆ ಒಂಜಿ ಕ್ವಶನ್. ಓಕೆ, ಇತ್ತೆ ತುಲೆ ಇರೆ ಇಮ್ಯಾಜಿನ್ ಮಲ್ತೊನ್ಲೆ. ಈರು ಒಂಜಿ ಒಂದಿಟ್ಟಲ್ಲ ಮಧ್ಯ ಭಾಗ, ಒಂಜಿ ಸೈಡ್ ತೂತ ಕಡಲ್, ಉಡೊಂಜಿ ಸೈಡ್ ಕಡಲ್, ಒಂಜಿ ಸೈಡ್ ಫ್ರೆಂಡ್ ಉಲ್ಲೆ, ಉಡೊಂಜಿ ಸೈಡ್ ಪೇರೆಂಟ್ಸ್ ಉಲ್ಲೆ. ಈರು ಫಸ್ಟ್ ಏರೇನು ಬಚಾವ್ ಮಲ್ಪ?
ಅದು ಒಂದು ನಿಮಿಷ, ಸೈಡ್ ಉಲ್ಲ ದಾಂಡೆ ಬಚಾವ್ ಮಲ್ಪೊಡು.
ಈರು ಬಚಾವ್ ಮಲ್ಪೊಡಿ.
ಅಕು ಸೈಡ್ ಉಲ್ಲ.
ಈರು ಬಚಾವ್ ಮಲ್ಪೊಡಿ ತುಲೆ. ಈರು ಇಮ್ಯಾಜಿನ್ ಮಲ್ತೊನ್ಲೆ ತುಲೆ.
ಓಕೆ.
ಇಮ್ಯಾಜಿನ್ ಮಲ್ತೊನ್ಲೆ. ಒಂಜಿ ಸೈಡ್ ಇದೆ ಮಿಡ್ಲ್ ಉಲ್ಲ.
ಯಾ ನಡುಟುಲ್ಲ, ಓಕೆ.
ಈರು ನಡುಟುಲ್ಲ, ನಡುಟುಲ್ಲ. ಒಂಜಿ ಸೈಡ್ ಇರ್ನ ಫ್ರೆಂಡ್ ಉಲ್ಲೆ. ಓಕೆ, ಒಂಜಿ ಸೈಡ್ ಪೇರೆಂಟ್ಸ್ ಉಲ್ಲೆ. ಓಕೆ, ಆ ಪೇರೆಂಟ್ಸ್ ಇದೆ ಫ್ರೆಂಡ್ ಬಚಾವ್ ಮಲ್ಪರ, ಪೇರೆಂಟ್ಸ್ ಬಚಾವ್ ಮಲ್ಪರ ಫಸ್ಟ್?
ಇಂದ ಆಕ್ಚುಲಿ ನಿಕಲ್ನ ಟ್ರಿಕ್ಕಿ ಕ್ವಶನ್ ಗೀತ ಅಂತ ಅರ್ಥ ಒಂದು ಫ್ರೆಂಡ್ ಲತ್ ಒಂದು ಲತ್ ದಾದನ ಒಂದು ನಡುಟುಂಡು. ಅವು ಹೆಂಗ್ ದಾದ ಹೆಂಗ್ ಗೊತ್ತ?
ಹೌದಾ?
ಗಂಡ ಅಂತಾರ. ಓಕೆ, ಗಂಡ ಅಂತಾರ ಸುರು ಏನಿದು ಸುರುದ್ದು ಯಾನ್ ನಡುಟುಲ್ಲ. ಅದು ತೂತ ಕಡಲ್, ಕಡಲ್ ನೀರು ಜೊತೆ ಕುಜ.
ಇಜ್ಜಿ, ಅವು ತೂತನೇ ಕಡಲ್ ಅಂಚ.
ಸತ್ಯ ಗೊತ್ತ.
ಈರು ತುಲೆ, ಫಸ್ಟ್ ಫಸ್ಟ್ ತುಲೆ ಮೂಲು ಇತ್ತೆ ಮಿಡ್ಲುಡುಲ್ಲ ರೀ. ಇಮ್ಯಾಜಿನ್ ಮಾತ್ರ ಯಾನ್ ಮಿಡ್ಲುಡುಲ್ಲೆ.
ಯಾನ್ ನಡುಟುಲ್ಲ, ಓಕೆ.
ನಡುಟುಲ್ಲ ರೀ. ಅವೇ ಪನ್ನೊಂದುಲ್ಲೆ ಸುರುಡ್ದು.
ಸುರುಡ್ದು.
ಇಮ್ಯಾಜಿನ್ ಮಲ್ತನೆ ಈರು ಮಿಡ್ಲುಡುಲ್ಲ.
Few years.
Try ಮಲ್ಪಲೆ.
ಆ ಬಂದು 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 ಬಲ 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 ಮಾರ ಬರಡು ಮಾರ ಬರಡು ದಾದ ಬಣ್ಣ.
ಇಮ್ಯಾಜಿನ್ ಮನ್ಪುನ ಉಂಟ.
ಆತ ಇಷ್ಟ ಯಾನ್ ಇಮ್ಯಾಜಿನ್ ಮಲ್ತೊಂದುಲ್ಲ ನೀತು.
ಇಮ್ಯಾಜಿನ್ ಮಲ್ತೋಯ್ತ.
ಯಾ ಯಾ ಯಾನ್ ಎನ್ನ ಮಂಡೆ ದಾದ ಒಂದು.
ಇಮ್ಯಾಜಿನ್ ಮಲ್ಪ್ಲೆ ಮೂಲುಲ್ಲಾರು.
ಓಕೆ, ಪ್ರೈಸ್ ಕೊರ್ಲೆ, ಪ್ರೈಸ್ ಕೊರ್ಲೆ. ಡೈರಿ ಮಿಲ್ಕ್ ಕೊರ್ಲೆ, ಡೈರಿ ಮಿಲ್ಕ್ ಎಂಗ್ಲಿ ಡೈರಿ ಮಿಲ್ಕ್ ಕಾಲಿ ಯಪ್ಪ ಲಾಲಿಪಾಪ್ ಯಪ್ಪ.
ಆಕ್ಚುಲಿ ಮೇರೆ ಕೊರಳಿತ್ತುಂಡು ಆಂಡ ಐತೆ ಮೇರೆ ಕೊರ್ರಿಗೆ ಆಪುಜಿ.
ಅವು ಎಂಗ್ಲೆ ತೊಂದರೆ ಅಜ್ಜಿ. ಅಂಚನೆ ಎಂಕಲ ವ್ಲಾಗ್ ಲಾ ಒಂದೊಂದು ಸೈಡ್ ಎಂಕಲ ವ್ಲಾಗ್ ಗ್ಲಾ ಅಂಚನೆ ಸಪೋರ್ಟ್ ಮಲ್ಪ್ಲೆ, ನೆಕ್ಲ ಸಪೋರ್ಟ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ, ಲೈಕ್ ಮಲ್ತೊ.
ಸರಕ what ever.
ಪುಲೆ. ಸೊ ಬೊಕ್ಕೊಂದ ಬೆಲ್ ಬಟನ್ ಗಂಟೆ ಬೊಟ್ಲೆ. Life with G2 channel comment box ಡ್ಯಾನೆ ಪಾಡು ನಾನು ಸತಿ ಟ್ಯಾಗ್ ಮಾಡ್ತದೆ.
ಬಾರಿ ಶೋಕ್ ಆತಂಡು.
Yes, thank you so much.
ಮೊರಣಿದ ನಮ್ಮ ಕೂಟ ಮಲ್ದಿನ ಬಾರಿ ಇನಿಕ್ಲ ಆತೆ ಮಸ್ತ್ ಜನ ಸೇರ್ದಾರೆ, ಡಬಲ್ ಜನ ಸೇರ್ದಾರ ನೋಡಿ ಪಂಡ.
ಆಟಿದ, ಆಟಿದ ಮುರಣಿ ದಾದ ಪಂಡಂದ ನಮ್ಮ ಕೆಲವು ಜವಾಬ್ದಾರಿಯಿಂದ ಎತ್ತೊಂದಿತ್ತ. ಇನಿ ಎಂಕ್ಲಗೆ ಜವಾಬ್ದಾರಿ ತೆತ್ತೊಂದ ಬೊರ್ಚಿ, ಎಂಕುಲು ಆರಾಮಾಡಿ ಎಂಕುಲು ಎಂಜಾಯ್ ಮಲ್ಪುಗ ಬಂದ್ರೆ. ಸೊ MC ಅವು ಒಂದು ಪೂರ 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 ಬುರ್ದು ಕೊರ್ತು ಇನಿ ನಮ್ಮ ಎಂಜಾಯ್ ಮಲ್ತೊಂದಲ್ಲ.
ಎಂಜಾಯ್ ಮಲ್ಜಿಡ ಆಪು ಜತೆ ಅಲ್ಲೆಲ್ಲ ಬೇನೋಡು.
ಓಕೆ, ಚೈತನ್ಯ.
ಓಕೆ ಚೈತನ್ಯ, ಓಕೆ, ಕ್ವಶನ್ ಕೇಳುವೆ.
Okay, Let's try try ಮಲ್ಪೆ, ಓಕೆನಾ?
answer. ಇದೆ ದಕ್ಷಿಣ ಆಫ್ರಿಕಾಡು ಒಂಜಿ ಬಾಲೆ ಪುಟ್ಟುಂಡು.
ದಕ್ಷಿಣ ಆಫ್ರಿಕಾಡ್ ಒಂಜಿ ಬಾಲೆ ಪುಟ್ಟುಂಡು.
ಫ್ರೀ ಆಗ್ಬೇಕು ನಾ ರೆಗ್ಯುಲರ್ ಫಂಡ್.
ಯೆಲ್ಲೋ, ವೈಟ್.
ಪುಟ್ಟನಾಗ ಜೋಕ್ಲೆ ಕೂಲಿ ಪೂಜತೆ.
ಪುಟ್ಟನಗ ಇದೆ, ಪುಟ್ಟನಗ ಇಂಡಿಯಾಡು ದಕ್ಷಿಣ ಆಫ್ರಿಕಾ
ಕಲರ್ ಕಲರ್ ಕೂಲಿ ಬರು ಆಯ್ತಾ?
ದಾಯಿ ಕಲರ್ ಕಲರ್?
ಆಫ್ರಿಕಾದ ಕುಲತೆ ಅಕುಲು ಅಕ್ಲೆ ಕಲರ್ ಇಜ್ಜಿ, so I thought maybe ಅಕ್ಲು colour colour, black colour, white colour, brown colour, ವಾ ವಾ.
ಅಂಚೆ.
ಮೇ ಬಿ ಕಿನ್ಯ ಜೋಕುಲು ಪುಟ್ಟನಾಗ ಅಕ್ಲೆ ಕೂಲಿ ಉಪ್ಪುಜಿ ಬಂದು ಕೇಂದೆಯಾನ. I thought ಅಕ್ಲೆಗ್ಲ ಕೂಲಿ ಉಪ್ಪಂದೆ ಎನ್ನ ಪ್ರಕಾರ.
ಇರ್ ಪಣ್ಣ ಆನ್ಸರ್ is right answer. Okay, ಕುಡೊಂಜಿ question ಕೇಳುವೆ.
ಹಾ, ಓಕೆ.
ಇದೆ ಅವೇ ದಕ್ಷಿಣ ಆಫ್ರಿಕಾಡು ಈರು ಮರಕಾರಡು ಫೋಟೋ ಗೆತ್ತೊಂದ.
ಮರಕಾರಡ್.
ಮರಕಾರಡು ಫೋಟೋ ಗೆತ್ತೊಂದ.
ಓಕೆ.
ಆಂಡ ಅಲ್ಲಿ ಫೋಟೋ ಗೆಪ್ಪರಿಗೆ ಆಪುಜಿ ದಾಯಿ?
ಮರಕಾರಡು ಫೋಟೋ ದೆಪ್ಪರ ಆಪುಜಿ ದಾಯೆಗ್?
ಸಿಂಪಲ್ ಸಿಂಪಲ್ ಆನ್ಸರ್ ಕ್ವಶನ್.
ಮರ ರಡ್ಡು ಕೈ ಕಾರ್ಲ ಒಟ್ಟಿಗೆ ಉಪ್ಪುಂಡ ಐಕಾ?
ಕಾರ್ ಮರದವೇ ಆನ್ಸರ್ ದಾದ?
ಕಾರ್ ಮರತ, ಸೊ ಐಕ್ ಫೋಟೋ ದೆಪ್ಪರ ಆಪುಜಿ ನಮ್ಮ.
ಕಾರ್ ಮರದ, okay.
I don't know.
Answer.
Answer ಓಕೆನಾ?
ಮರದ ಕಾರಡು ಇರು ಫೋಟೋ ಗೆಪ್ಪೊಲಿ.
ಮರತ ಕರಡು ಫೋಟೋ ದೆಪ್ಪರ ಆಪುಂಡೆ ಇಜ್ಜತೆ. ಅವೇ ಕ್ಯಾಮರಾ ಬೋರ್ಡ್.
<laughs>
ಆಗಿರುತ್ತೆ. ಒಂಚೂರು ಹೆಚ್ಚು ಕಮ್ಮಿ ಆದ್ರೆ ಈ ಪೊಡಿ ಏರ್ಲ ಚಾನ್ಸ್ ಉಂಟು. ಕೇರ್ಫುಲ್.
ಪನ್ಪಿನಿ, ವೇಟ್ ಅಂಡ್ ಸಿ.
ಒಂಜಿ ಕಡೆ ಫ್ರೆಂಡ್ ಅಂತದೇರು, ಒಂಜಿ ಕಡೆ ಪೇರೆಂಟ್ಸ್ ಅಂತದೇರು ಆಬ್ವಿಯಸ್ಲಿ.
ಮಿಡ್ಲ್ ಉಸ್ತಾರ.
ಮಿಡ್ಲ್ ಯಾ ನನ್ನ ಪೇರೆಂಟ್ಸ್ ನಕ್ಲಿನ್ ಬಚ್ಚೋ ಮಲ್ಪೆ.
ಇಮ್ಯಾಜಿನ್ ಮಲ್ಪಲೆ ಫಸ್ಟ್.
ಹಾ.
ಓಕೆ, ಒಂಜಿ ಸೈಡ್ ಫ್ರೆಂಡ್, ಇದು ಸಮುದ್ರ.
ಸಮುದ್ರ, ಇಂಚಿ ಕಡೆ
ಪೇರೆಂಟ್ಸ್ ಉಲ್ಲೇರ್. ಅಂಚಿಡ್ ತೂತ ಸಮುದ್ರ. ಅಂಚಿಡ್ ಇರ್ನ ಫ್ರೆಂಡ್ ಉಲ್ಲೇರ್, ಬೋಡೈನ ಮಸ್ತ್ ಬೋಡೈನ ಫ್ರೆಂಡ್.
ಓಕೆ, ನನ್ನ ಫ್ರೆಂಡ್ಸ್ ನಕ್ಲಿನ್ ಬಚ್ಚೋ ಮಲ್ಪೆ because ಅಕುಲು ಸೂತ ಸಮುದ್ರ ಉಲ್ಲೇರ ತೈಕ್.
ಅಯ್ಯೋ, ಅಂಚತ್ತು.
ಇರಗ ಅರ್ಥ ಅಂಕಲ್ ನಾದೆ ಬಲ್ಲೆ.
ಇಂದೇ ಇಂಚಿನ ಸೈಡ್ ಪೇರೆಂಟ್ಸ್ ಉಲ್ಲೇರು.
ಉತ್ತರದಾದೆ ಬಲ್ಲೆ.
ಅವೇ ಫ್ರೆಂಡ್ಸ್ ಬಚ್ಚ ಮಲ್ಪ ನಾವು.
ಪಂಡಂದು ಹರಿಗಳ ಅರ್ಥ ಆತು, ಎಂಗ್ಲೆಲ್ಲ ಅರ್ಥ ಆತು.
ಕರೆಕ್ಟ್ ಯಾಲ ಬಂದೆ.
ಅವತ್ತು ಸಿಂಪಲ್ ಉಂಟು ಆನ್ಸರ್. ಸಿಂಪಲ್.
Okay.
Imagine ಮಾಡಿದ್ರ. ಓಕೆ.
Okay.
ಇಂಚಿನ ಸಮುದ್ರ ಉಂಟು, ಮಸ್ತ್ ಮಲ್ಲ ಸಮುದ್ರ.
Okay.
ಅಂಚಿಡ್ ಇರ್ನ ಪೇರೆಂಟ್ಸ್ ಉಲ್ಲೇರ್.
Parents ಉಲ್ಲೇರ್.
ಇದೆ ಅಂಚಿಡ್ ತೂತ ಸಮುದ್ರ.
ಎನ್ನ friends ಉಲ್ಲೇರ್.
ಮಸ್ತ್ ಬೋಡೈನ ಫ್ರೆಂಡ್. ಓಕೆ, ಆರುಲೆ ಇತ್ತೆ ಈರು ಫಸ್ಟ್ ಏನೇನು ಬಚ್ಚ ಮಲ್ಪೆ?
ಸಮುದ್ರ, ತೂತ ಸಮುದ್ರ, ನಾರ್ಮಲ್ ಸಮುದ್ರ ಒಪ್ಪುಜಿ.
ತೂತ ಸಮುದ್ರ ಆಯ್ತಂದ್ರೆ ಇರೇನ್ ಬಚ್ಚ ಮಲ್ಪ?
Imagine, just imagine only, right? Friends ನೇ ಬಚಾವ್ ಮಲ್ಪೆ, ಅಕುಲ್ ತೂತ ಸಮುದ್ರ ಉಲ್ಲೇರ.
ಆಕ್ಚುಲಿ ಆನ್ಸರ್ ಬಂತಾರೆ, ಆಂಡ ಇರೇ ಗೊತ್ತಾಗೋದಿಜ್ಜಿ.
ಆನ್ಸರ್ ಬಂತೇನಾ? ಏನ ಏನ ಏನ? ಓಕೆ, ಇರಗೆ ಆನ್ಸರ್ ದಾದೆ?
ಎಸ್, ಆನ್ಸರ್ is imagine ಮಲ್ಪುನ ಬುಡ್ಲಿ.
ಓಕೆ ಓಕೆ, ಪಿರಂಜ್ ಯಾನಿರೆ ಕ್ವಶನ್ ಗೇನಿ, ಓಕೆನಾ? ಓಕೆ ಓಕೆ, ಇದು ಸಿಂಪಲ್. ಎಂಕ್ ಈ ತಟ ಎಂಕ ಕ್ವಶನ್ ಗೇನಿ.
ಎಂಕಲ್ ಬತ್ತದು ಮೂಲು ಕ್ವಶನ್.
ಯಾನಾರಕೇನು? ಓಕೆ.
ಆನ್ಸರ್ ಪನ್ಪೆನ ಇಜ್ಜ?
Let's see. Okay, ಒಂಜರ್ದ ಐವ ಮುಟ್ಟ ಅವೇ ನಾಲು ಪನ್ಪುನಂಚಿತ ಒಂಜಿ ಸಂಖ್ಯೆ ಏತ್ ಸಲ ಬರ್ಪುಂಡು?
ಒಂಜೆಡ್ದು ಐವ ಮುಟ್ಟ ನಾಲ್ ಪನ್ಪಿನ ಸಂಖ್ಯೆ ಏತ್ ಸಲ ಬರ್ತದೆ? ಒಂಜಿ ಒಂಜಿಡ್ದು 50.
ಒಂಜೆರ್ದ ಐವ.
ನಾಲು ಒಂಜಿ ಸರಿ.
ಒಂಜೇ ಸಲ ಬರ್ಪುಂಡು. ಆ ಪಲ್ಲೆ ಪಲ್ಲೆ ಇರೇಗಿತ್ತ ಮಂಡೆಗೆ ಪಾಡುವೆ. ಆ, ಆ.
ಆ ರೀತಿ ಮೇರ್ನ ಪಾರ್ಟಿ ಅಂಚಾದ ಆನ್ಸರ್ ಅಂತಿದ್ದೀರಾ.
ಓ ದೇವರ ಮೇರೆ ಹೋಯ್ತಲ್ಲ ಪಾಡ್ಲೆ.
ಓಕೆ, ನಾಲು ಒಂಜಿ ಸರಿ ಬರ್ಬೋದು. 14 ಒಂಜಿ ನಾಲು ಬರ್ಬೋದು. ಬೊಕ
24.
ಬೊಕ 34 ಒಂಜಿ, 44 ಎರಡು ರಡ್ಡು. ಓಕೆ, ಓ ದೇವರೇ. ಹಾ, ಅವು ಪೂರ ನಾಲ್.
ಟೋಟಲ್ ಸೇರಿದ ಏತ?
ಟೋಟಲ್ ಇತ್ತೆ ಎಂಕ್ ಲೆಕ್ಕ ಮಲ್ಪರಿಗೆ ಯಾವ್ದು ಇಜ್ಜಿ.
ಓಕೆ, ನಾಲು 15 ನಾಲು ಉಂಡು. ಓಕೆ.
ಆನ್ಸರ್ ಮಲ್ಪೆರೆ ಯಾನು ಟ್ರೈ ಮಲ್ಪೆ ಲೆಕ್ಕ ಮಲ್ಪೆರೆ ತುಂಬ ಆರು ಒಣ ಪತ್ತದು ಒಂಚೂರು ಕಿರಿಕಿರಿ ಕೊರಿಯ.
ಎಸ್, ನಿಕಲ ಓ ಚಾನಲ್ ಪಂಡ್ರೆ ಗೊತ್ತಾಯ್ತು?
ಕಲಾಶಿಲ್ಪ ಬಂದು.
ಹೇ ಗಾಯ್ಸ್, ಕಲಾಶಿಲ್ಪ ಯೂಟ್ಯೂಬ್ ಚಾನಲ್ ಮಸ್ತ್ ಗಮ್ಮತ್ ಉಂಡು ಯೂಟ್ಯೂಬ್ ಚಾನಲ್. ಸೊ ಯಾನಂತೂ ತೂಪೆ, ನಿಖುಲ ತೂಲೆ, ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ನಿಖಲ ಪೇರೆಂಟ್ಸ್ ಪೂರ ಶೇರ್ ಮಲ್ಪಲೆ. ಇನ್ಸ್ಟಾಗ್ರಾಮ್ ಉಂಡು. ಓಕೆ, ಯಾ ನಿಖಲ ಹೋಸ್ಟ್ ಅಂಡ್ ದೋಸ್ತ್ Chaitanya. Yes, thank you.
Thank you so much.
ಆಕ್ಚುಲಿ ಆಕ್ಚುಲಿ ರಡ್ಡು ಮೂಜಿ ಕ್ವಶನ್ ಕೇಂಡ ಎಂಕಲ ಸ್ಪೆಷಲ್ ಸ್ಪೆಷಲ್ ಪ್ರೈಸ್ ಒಂದು ಏರ್ಲ ಕೊರ್ರೆಗ್ ಸಾಧ್ಯ ಇಜ್ಜಿ, ಆಂಡ ನಮ ಕೊರ್ಪು.
ಲಾಲಿಪಾಪ್ ಮಸ್ತ್ ಟೈಮ್ ಆದಿತ್ತೆ ನಮ್ಮ ತಿನ್ನಂದ್ರೆ. Thank you. <laughs> Yeah, nice. Thank you sir.